ಅವಭೃತ ಸಾಲಿಗ್ರಾಮ ತೀರ್ಥಸ್ನಾನ. ಎಂಥದ್ದೇ ಕಠಿಣ ಆರೋಗ್ಯ ಸಮಸ್ಯೆ ಇದ್ರೂ, ರೋಗ ರುಜಿನ ಚರ್ಮ ಕಾಯಿಲೆಯಿಂದ ಬಳಲ್ತಾ ಇದ್ರೂ, ಮದುವೆ ವಿಳಂಬ, ಸಂತಾನ ಭಾಗ್ಯ, ವ್ಯಾಪಾರ ಉದ್ಯೋಗದಲ್ಲಿನ ಸಮಸ್ಯೆಗಳು ಇಲ್ಲಿ ನಡೆಯುವ ಕುಬೇರ ವಿಗ್ರಹ ಸಾಲಿಗ್ರಾಮ ಸಮೇತ ತೀರ್ಥ ಸ್ನಾನದಲ್ಲಿ ಭಾಗವಹಿಸೋದ್ರಿಂದ ಇವೆಲ್ಲದಕ್ಕೂ ಪರಿಹಾರ ಸಿಗುತ್ತದೆ. ಅಲ್ಲದೆ ಕ್ಯಾನ್ಸರ್ನಂತಹ ಮಹಾಮಾರಿ ಕಾಯಿಲೆ ಕೂಡ ಗುಣಪಡಿಸಿರುವಂತಹ ನಿದರ್ಶನಗಳು ಇಲ್ಲಿವೆ. ದಾರಿದ್ರ್ಯ, ಹಣಕಾಸಿನ ತೊಂದರೆ, ಎಷ್ಟೇ ಸಂಪಾದಿಸಿದರೂ ಲಕ್ಷ್ಮೀ ನಿಲ್ಲದಿರುವುದು, ಇಂತಹ ಸಮಸ್ಯೆಗೆ ಕುಬೇರ ಸಾಲಿಗ್ರಾಮ ಸಮೇತ ಅವಭೃತ ತೀರ್ಥಸ್ನಾನ ಮಾಡಿಸೋದ್ರಿಂದ ಲಕ್ಷ್ಮೀ ಹಾಗೂ ಕುಬೇರನ ಕೃಪಾ ಕಟಾಕ್ಷ ಸದಾ ನಮ್ಮೊಂದಿಗೆ ಇರುತ್ತದೆ. ಈ ತೀರ್ಥಸ್ನಾನವನ್ನು ಒಂಬತ್ತು ಬಾರಿ ಮಾಡಿಸೋದ್ರಿಂದ ಇದರ ಸಂಪೂರ್ಣ ಫಲವನ್ನು ಶೀಘ್ರವಾಗಿ ಪಡೆಯಬಹುದು. ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಪ್ರತಿ ಶನಿವಾರ ಈ ತೀರ್ಥಸ್ನಾನ ನಡೆಯುತ್ತದೆ. ಈ ಕ್ಷೇತ್ರದ ಅಡ್ರೆಸ್ ಬಂದು ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ.